ಆದರೆ ಅಬ್ಬಯ್ಯನಾಯ್ಡು ಅವ್ರದ್ದು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇತ್ತು. ಸೊ ಅವ್ರ ಮಗ ಮಧು ಅವರನ್ನು ಮೀಟ್ ಮಾಡೋಕ್ಕೆ ಅವಾಗವಾಗ ಬರ್ತಾ ಇದ್ದೆ. ಹುಬ್ಳಿ ಅಂದರೆ ಭಾಳ ಒಳ್ಳೆ ಒಂದು ಸೆಂಟರ್ ಇದು. ಆ ಕಡೆ ಗೋವಾಕ್ಕೂ ಈ ಕಡೆ ಕರ್ನಾಟಕಕ್ಕೂ ಒಂದು ಸೆಂಟರ್ ಜಾಗ.
ಸೇತುವೆ, ಒಳ್ಳೆ ಸೇತುವೆ ಅದು ಅಲ್ಲ ಸರ್?
Yes, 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 yes.
Kaatera ಚಿತ್ರದ ಬಗ್ಗೆ.
Kaatera is a extraordinary movie. ತುಂಬ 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 ಒಳ್ಳೆ ಮೂವಿ. ಇದ್ರ ಬಗ್ಗೆ ಮಾತಾಡಬೇಕಂದ್ರೆ ಒಂದು ದಿವಸವೇ ಬೇಕು. This is a very big experience in my life. ನಾನೊಂದು 100 100 150 ಪಿಕ್ಚರ್ ಮಾಡಿದ್ದೀನಿ. But Kaatera experience is something extraordinary, extraordinary.
lovely.
ತುಂಬ ಡೈರೆಕ್ಟ್ರು, ತುಂಬ ಒಳ್ಳೆ ಒಳ್ಳೆ ಕಲಾವಿದರ ಜೊತೆ ತೆಲುಗಲ್ಲಿ, ಕನ್ನಡದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆದರೆ ಕಾಟೇರ ಅಂತ ಒಂದು ಒಳ್ಳೆ ಕಾಂಬಿನೇಷನ್, ಒಳ್ಳೆ hero Darshan, D boss, yes, challenging star Darshan ಅವರು, ಅವ್ರ ಜೊತೆ ವರ್ಕ್ ಮಾಡೋದು ಅಂದ್ರೇ ಒಂದು ಎಕ್ಸ್ಟ್ರಾರ್ಡಿನರಿ ಎಕ್ಸ್ಪೀರಿಯನ್ಸ್.
D boss,
ಮತ್ತು ಈ ಪಿಕ್ಚರ್ಗೆ ಇನ್ನೊಂದು ಎಕ್ಸ್ಟ್ರಾರ್ಡಿನರಿ ಅಂದರೆ ರಾಕ್ ಲೈನ್ ವೆಂಕಟೇಶ್ ಅವರು, big producer, is my close friend.
ಹೌದು, Very big producer.
ನಾವು ಚಿತ್ರರಂಗದಲ್ಲಿ ಆ ದಿನಗಳಿಂದ ನನಗೆ ಪರಿಚಯ, ಪ್ಲಸ್ ಅದೇ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದೀನಿ. ಆ್ಯಂಡ್ ಮೂರನೇ ವಿಷಯ ಏನು ಹೇಳ್ಬೇಕಂದ್ರೆ, ನಮ್ಮ ಡೈರೆಕ್ಟರ್ ತರುಣ್ ಅವರು is new generation director, but is an extraordinary director.
ಹೌದು,
I have worked with Dasari Narayana Rao, Kodi Ramakrishna, big big director in Telugu. And my first picture is with Vijay Reddy, ಯಾರು ಮಯೂರ ಡೈರೆಕ್ಟ್ ಮಾಡಿದರು ಅವರು. But Tarun is also a very fantastic technician, very extraordinary director.
ಹಾ,
His takings, his thinking, and definitely ಕಟೇರದಲ್ಲಿ he must have done his best, I can tell.
yes yes sir, yes
Is and all other extraordinary actors.
yes,
ನಮ್ಮ ಮಾಲಾಶ್ರೀ ಅವರ ಮಗಳು heroine introduction, but she is an extraordinary artist, I can tell you.
ಹೌದು.
And even Avinash ಮತ್ತು ಬಿರಾದರ್ ಸರ್, ಈ ನನ್ನ ಪಕ್ಕದಲ್ಲೇ ಇದ್ದಾರೆ ಬಿರಾದರ್ ಸರ್.
ಬಿರಾದರ್ ಸರ್,
ಆ್ಯಂಡ್ ತುಂಬ ಮಂದಿ, ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲರೂ, ಸ್ವಾತಿ ಅವರು, ಕುಮಾರ್,
ಒಂದು ಕಲಾವಿದರ ದಂಡೆ ಇದೆ. ಯಾರ್ಯಾರಿದ್ದಾರೆ, ಹೇಗೆ ಹೇಗಿರುತ್ತೆ ಅವ್ರ ಪಾತ್ರಗಳು 29ನೇ ತಾರೀಕು ಚಿತ್ರಮಂದಿರಗಳಲ್ಲಿ ನೀವು ನೋಡ್ಬೋದು.
ಎಸ್ ಎಸ್, ಕುಮಾರ್ ಗೋವಿಂದ್, Achyuth sir, ತುಂಬ ಮಂದಿ.
ನಾವೆಲ್ಲರೂ ಕಾಯ್ತಾ ಇದೀವಿ. Yes, Avinash sir,
And Avinash sir, Avinash is my best friend. But extraordinary ಆಗಿ ಇನ್ನೊಂದು ಹೇಳ್ಬೇಕಂದ್ರೆ, ನನ್ನ ಬೆಸ್ಟ್ ಫ್ರೆಂಡ್ ತೆಲುಗಲ್ಲಿ ನಾವಿಬ್ಬರು ತುಂಬ ಪಿಕ್ಚರ್ ಮಾಡಿದ್ದೀನಿ. ಜಗಪತಿ ಬಾಬು ಅವರು is also a leading star. ಅವರು ಇದ್ದಾರೆ. ಅವರ ತುಂಬ ಪಿಕ್ಚರ್ ನಾವು ಜೊತೆಯಲ್ಲಿ ತೆಲುಗಲ್ಲಿ ಮಾಡಿದ್ದೆ ಹೀರೋ ಆಗಿ. So it's an a different experience.
lovely sir.
Experiences you can tell A to Z ವರೆಗೆ ಹೇಳ್ತಾ ಹೋಗ್ಬೋದು.
<laughs> Thank you so much sir for sharing your experience.
Yes, yes.
ಈಗ ಬಿರಾದರ್.